ಗೆದ್ದ ಮೇಲೆ ಈ ಸರ್ಕಾರ ಬಂದು ಅವು ಪುಕ್ಕಟೆ ಗ್ಯಾರಂಟಿ ಕೊಟ್ಟು ಜನ ಮನಸೋತು ಓಟ್ ಕೊಟ್ಬಿಟ್ರು. ನೂರ ಮೂವತ್ತಾರು ಜನ ಬಂದರೂ ಕೂಡ ರಾಜ್ಯದ ಅಭಿವೃದ್ಧಿ ಕಡೆಗಣಿಸಿದ್ದಾರೆ. ಗ್ಯಾರಂಟಿಯಿಂದ ಜನ ನೆಮ್ಮದಿಯಿಂದ ಬದುಕ್ತಾ ಇಲ್ಲ. ಬಹುಶಃ ಕುಮಾರಣ್ಣವರು ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿದ್ದರೆ ಈ ರಾಜ್ಯದ ಸುವರ್ಣ ಯುಗವನ್ನು ನಾವು ಕಾಣ್ತಾ ಇದ್ವಿ, ಸುವರ್ಣ ಯುಗವನ್ನು ಕಾಣ್ತಾ ಇದ್ವಿ. ನಾವು ಗೆಲ್ಲಿಲ್ಲ, ನೆಲ ಕಚ್ಚಿದ್ವಿ, ಆದರೂ ಕೂಡ ನಾವು ಶಕ್ತಿ ಕಳ್ಕೊಳ್ಳಿಲ್ಲ. ಸೋತಿದ್ದೀವಿ ಅಂದಾಕ್ಷಣ ಶಕ್ತಿ ಕಳ್ಕೊಂಡಿದ್ದೀವಿ ಅಂತ ನಾವು ಯಾರೂ ತಿಳ್ಕೊಳ್ಬಾರ್ದು. ಹುಲಿ ಸುಮ್ ಮಲಗಿದೆ ಅಂತ ಹೇಳಿದರೆ ಮತ್ತೆ ಹೋರಾಟಕ್ಕೆ ಸಜ್ಜುಗೊಳ್ತಾ ಇದೆ ಅಂತ ನಾವು ಯಾವತ್ತೂ ಕೂಡ ತಿಳ್ಕೊಳ್ಬೇಕು. ಹಾಗೆ ಕುಮಾರಣ್ಣವರು ಶಾಂತವಾಗಿ ಸ್ವಲ್ಪ ದಿವಸ ನೋಡೋಣ ಈ ವಾತಾವರಣ ಏನಾಗತ್ತೆ ಅಂತ ಅವಲೋಕನ ಮಾಡಿದರು. ಮತ್ತೆ ಎಂ ಪಿ ಚುನಾವಣೆ ಬಂತು. ಅನಿವಾರ್ಯವಾಗಿ ಈ ಭ್ರಷ್ಟ ಕಾಂಗ್ರೆಸ್ಸನ್ನು, ಜನಹಿತ ಕಾಣದ ಕಾಂಗ್ರೆಸ್ಸನ್ನು, ರೈತ ವಿರೋಧಿ ಕಾಂಗ್ರೆಸ್ಸನ್ನು ಮನೆ ಕಳಿಸ್ಬೇಕು ಅಂತ ಹೇಳಿ ಅನಿವಾರ್ಯವಾಗಿ ಎನ್ ಡಿ ಎ ಜೊತೆ ಮೈತ್ರಿ ಒಪ್ಪಿಗೆ ಕೊಡಬೇಕಾಯಿತು. ಮಾನ್ಯ ಪೂಜ್ಯ ದೇವೇಗೌಡರು ಅವರು ನಾವೆಲ್ಲರೂ ಸೇರಿ ಸಭೆ ಕರೆದಾಗ ನಾನೇ ಹೇಳಿದೆ, enemy enemy is my best friend. ನಾವು ಕಾಂಗ್ರೆಸ್ಸನ್ನು ಸೋಲಿಸಬೇಕು ಅಂತ ಹೇಳಿದರೆ ಬಿ ಜೆ ಪಿ ಜೊತೆ ಕೈ ಜೋಡಿಸ್ಲೇಬೇಕು, ಮತ್ತೆ ದೇಶಕ್ಕೆ ಮತ್ತೆ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು ಅಂತ ಹೇಳಿದೆ. ನನ್ನ ಮಾತಿಗೆ ಅವತ್ತು ಗೌರವ ಕೊಟ್ಟರು. ಶಿವಶಂಕರ್ ಸ್ಪಷ್ಟವಾಗಿ ಮಾತಾಡ್ತಾನೆ, ನೇರವಾಗಿ ಮಾತಾಡ್ತಾನೆ. ಏನ್ರಿ ನಾಡಗೌಡ್ರೆ ಅವತ್ತು ಒಪ್ಪಲಿಲ್ಲ? ಎಲ್ಲರೂ ಸಹಮತ ಪಡೆದ್ರು, ನಂದು ಒಬ್ಬ ಒಬ್ಬಂದೇ ಅಲ್ಲ. ಅನಿವಾರ್ಯವಾಗಿ ಕೈ ಜೋಡಿಸ್ಬೇಕಾಯ್ತು. ಕೈ ಜೋಡಿಸಿದ ಮೇಲೆ ಇವತ್ತು ದೇಶಕ್ಕೆ ಮತ್ತೊಮ್ಮೆ ಮೋದಿ ಅವ್ರನ್ನ ಪ್ರಧಾನಿ ಮಾಡಬೇಕು, ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರನ್ನ ಬೆನ್ತಟ್ಟಿ ಬೆಳೆಸಬೇಕು ಅಂತ ಹೇಳಿ ಎಂ ಪಿ ಚುನಾವಣೆ ಏನು ಬೆಂಬಲ ಕೊಟ್ವಿ, ಅದರಿಂದ ರಾಜ್ಯದಲ್ಲಿ ಮತ್ತೊಮ್ಮೆ ಸುಮಾರು ಹತ್ತೊಂಬತ್ತಕ್ಕೂ ಹೆಚ್ಚು ಸ್ಥಾನವನ್ನು ಜೆ ಡಿ ಎಸ್ ಪಕ್ಷದ ಬೆಂಬಲದಿಂದ ಬಿ ಜೆ ಪಿ ಗೆಲ್ಲಬೇಕಾಯ್ತು. ಹಾಗೆಯೇ ಕುಮಾರಣ್ಣವರು ಗೆಲ್ಲಬೇಕಾಯ್ತು. ಗೆದ್ದು ಈಗ ದೇಶದಲ್ಲಿ ಕೇಂದ್ರ ಸಚಿವರಾಗಿದ್ದಾರೆ. ನಮಗೆಲ್ಲರ ಶಕ್ತಿ ಇವತ್ತು ಕುಮಾರಣ್ಣವರು ಇದ್ದಾರೆ ಅಂತ ಹೇಳಿದರೆ ನಾವೆಲ್ಲ ನಾವೇ ಮಂತ್ರಿಗಳಿದ್ದಂತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಅಭಿವೃದ್ಧಿ ಮರ್ತಿದೆ, ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಏನು ಆರು ತಿಂಗಳಿಗೊಬ್ಬರು ಮಂತ್ರಿಗಳು ರಾಜೀನಾಮೆ ಕೊಡ್ತಾ ಇದ್ದಾರೆ. ನೋಡಿದಿರಿ, ಬೋವಿ ನಿಗಮದಲ್ಲಿ ಭ್ರಷ್ಟಾಚಾರ, ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ, ರೈತರಿಗೊಂದು ಬಿಡಿಕಾಸು ಕೂಡ ಕೊಡದೆ ಯೋಜನೆಗಳಿಲ್ಲ.
ಕಾರ್ಮಿಕರಿಗೆ ಏನು ಯೋಜನೆ ಇಲ್ಲ. ಇವ್ರು ಏನು ಘೋಷಣೆ ಮಾಡಿದ್ರು ಕೂಡ ಅವು ಸುಮ್ಮನೆ ಘೋಷಣೆಯಾಗೆ ಉಳಿತಾ ಇದ್ದಾವೆ. ಅದಕ್ಕೆ ಮುಂದೆ ಜನತಾದಳ ಈ ರಾಜ್ಯಕ್ಕೆ ಅನಿವಾರ್ಯ ಮತ್ತು ಪರಿಹಾರ ಅನ್ನೋದನ್ನು ಇವತ್ತು ರಾಜ್ಯದ ಜನರು ಮನಗಂಡಿದ್ದಾರೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ನಿಖಿಲ್ ಕುಮಾರಸ್ವಾಮಿ ಅವರ ಜನರೊಂದಿಗೆ ಜನತಾದಳ ಏನಿದೆಯಲ್ಲ, ಇದೊಂದು ಆಂದೋಲನ. ಇದು ಭ್ರಷ್ಟಾಚಾರದ ವಿರುದ್ಧ ಆಂದೋಲನ. ಈ ಸರ್ಕಾರದ ಏನು ಅಭಿವೃದ್ಧಿ ಕಾರಣದ ಸರ್ಕಾರದ ವಿರುದ್ಧ ಇದೊಂದು ಆಂದೋಲನ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಸಭೆಗಳು ಏನು ಪ್ರಗತಿಯ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು, ಅಭಿವೃದ್ಧಿ ಬಗ್ಗೆ ಭರವಸೆ ಕೊಡ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅಗಾಧವಾದ ಯೋಜನೆಗಳಿದೆ. ಮುಂದೆ ನಮ್ಮ ಸರ್ಕಾರ ಬರುತ್ತೆ, ಬಂದಾಗ ಅನೇಕ ಯೋಜನೆಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಯೋಜನೆಗಳನ್ನು ಕೊಡಬೇಕು ಅಂತೇಳಿ ಈಗಲಿಂದನೇ ನಾವೆಲ್ಲ ಕೂಡ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಕುಮಾರಣ್ಣವ್ರ ಬಗ್ಗೆ ಏನು ಹೆಚ್ಚು ಹೇಳಬೇಕಾಗಿಲ್ಲ, ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ತಾಲೂಕಿಗೆ ಕುಮಾರಣ್ಣವರು ಕುಮಾರಣ್ಣವರು ಸಾಲ ಮನ್ನಾ ಮಾಡಿದ್ದು ಎಷ್ಟು ಗೊತ್ತಾ? ಐವತ್ತು ಕೋಟಿ ಹದಿಮೂರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿಗಳನ್ನು ನಮ್ಮ ತಾಲೂಕಿಗೆ ರೈತರ ಸಾಲ ಮನ್ನಾ ಆಗಿರ್ತಕ್ಕಂಥದ್ದು. ರೈತರ ಸಾಲ ಮನ್ನಾ ಆಗಿರ್ತಕ್ಕಂಥದ್ದು ಯಾರು ಮಾಡಿದ್ದಾರೆ? ಅಭಿವೃದ್ಧಿನೇ ಇಲ್ಲ. ಈ ಸರ್ಕಾರ ಬಂದ ಮೇಲೆ ಒಂದಿಡೀ ಮಣ್ಣು ಹಾಕೋಕ್ಕಾಗಿಲ್ಲ ನಮ್ಮ ತಾಲೂಕಿಗೆ. ಅನೇಕ ಯೋಜನೆಗಳು ಹಂಗೆ ಉಳಿದಿದ್ದಾವೆ, ಒಂದು ಗುಂಡಿ ಮುಚ್ಚಕ್ಕಾಗಿಲ್ಲ.
ಇವತ್ತು ನನಗೆ ನಲವತ್ತು ಎಕರೆ ಐವತ್ತು ಎಕರೆ ಹೊಲ ಐತೆ ಅಂತಂದ್ರೆ ಅದಕ್ಕೆ ದೇವೇಗೌಡರ ಕಾರಣ. ಯಾಕಂದ್ರೆ ನಮಗ ಎಪ್ಪತ್ತು ಎಕರೆ ಹೊಲ ಇದ್ರೆ ಒಪ್ಪತ್ತು ಕೂಳಿರ್ಲಾರ್ದಂಗೆ ಇತ್ತು ಹಣೆ ಬರ ನಮ್ಮ ಹಣೆ ಬರ. ಈ ನೀರಾವರಿ ಬಂದ್ಮೇಲೆ ಇವೆಲ್ಲ ಡ್ರೆಸ್ ಈ ಬ್ರಾಂಡೆಡ್ ಬಂದಿರೋದೇ ದೇವೇಗೌಡರ್ಲಿಂದ. ಎದಕ್ಕಂದ್ರೆ ಅವತ್ತು ಅವ್ರು ಏನ್ ಮಾಡಿದ್ರು ಅಂದ್ರೆ ಪಾರ್ಲಿಮೆಂಟ್ನಾಗ ಪ್ರಮಾಣ ವಚನ ತಗೋಣ ಹತ್ತು ಸಾವಿರ ಕೋಟಿ ರೂಪಾಯಿ ಈ ನಮ್ ಕೃಷ್ಣ ಬಲದಂಡೆಗೆ ಫಸ್ಟ್ ಫೈಲ್ ಸೈನ್ ಮಾಡಿದ್ದವರು. ತುಂಡು ಗುತ್ತಿಗೆ ಅಂತ ಮಾಡಿದ್ರು. ಸರ್ವೆ ಮಾಡಿ ತೊಂಬತ್ತು ಕಿಲೋಮೀಟರ್ ಅಲ್ಲಿ ಕೆಲಸ ಚಾಲು ಆಯ್ತು. ಫಸ್ಟ್ ಒಂದು ಕಿಲೋಮೀಟರ್ ಅಲ್ಲಿ ಕೆಲಸ ಚಾಲು ಆಯ್ತು. ಈ ತರ ತುಂಡು ಗುತ್ತಿಗೆ ಮಾಡಿ ಇದನ್ನ ಆದಷ್ಟು ಬೇಗ ಹತ್ತು ಸಾವಿರ ಕೋಟಿ ತೆಗೆದಿಟ್ಟು ಈ ಭಾಗಕ್ಕೆ ಏನದಲ್ಲ ನೀರಾವರಿ ಕೊಟ್ಟರ. ಮತ್ತೆ ಇನ್ನೂ ಒಂದು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸ ಏನಂದ್ರೆ, ಅವತ್ತ ಕೆನಲ್ ಆಗತ್ತನ್ನಕ್ ಈ ಆಂಧ್ರದವರೆಲ್ಲ ಬಂದು ಐದ್ ಸಾವಿರ ರೂಪಾಯಿ ಎಕರೆ ಇದ್ದು ಹೊಲನ ಐವತ್ ಸಾವಿರ ಕೊಡ್ತೀವಿ, ಲಕ್ಷ ಕೊಡ್ತೀವಿ ಕೊಡ್ರಿ ಅಂದ್ರೆ ಅವ್ರು ಸಬ್ ರಿಜಿಸ್ಟರ್ ಬಂದ್ ಮಾಡಿದ್ರು. ಅಂದ್ರೆ ಯಾರು ಹತ್ತು ವರ್ಷನ ಸಬ್ ರಿಜಿಸ್ಟರ್ ಬಂದ್ ಮಾಡಿ ಯಾರಿಗೆ ಇಲ್ಲಿ ಇರ್ತಕ್ಕಂಥವ್ರು ಬಿಟ್ರೆ ಬೇರೆಯವರಿಗೆ ಹೊಲ ರಿಜಿಸ್ಟ್ರೇ ಆಗಿಲ್ಲ. ಹಿಂಗಾಗಿ ಇವತ್ತು ನಮ್ಮಲ್ಲಿ ಎಲ್ಲ ರೈತರಿಗೆ ಹೊಲಗಳು ಉಳಿದಿದೆ ಹೊರತು ಇಲ್ಲ ಅವತ್ತು ಸಬ್ ರಿಜಿಸ್ಟರ್ ಚಾಲು ಇತ್ತಂದ್ರೆ ಐದ್ ಸಾವಿರಕ್ಕೆ ಎಕರೆ ಇದ್ದಿದ್ದು ಐವತ್ ಸಾವಿರ ಲಕ್ಷಕ್ಕೆ ಎಲ್ಲ ರೈತರು ಮಾರ್ಕೊಂಡು ಯಾರಿಗೂ ಇದು ಬೆನಿಫಿಟ್ ಆಗ್ತಿತ್ತು. ಅಂದ್ರೆ ಅವ್ರ ಕಾನ್ಸೆಪ್ಟ್ ನೋಡ್ರಿ, ಬರೇ ನಾನು ನೀರಾವರಿ ಕೊಡೋದು ಒಂದೇ ಅಲ್ಲ, ಅದ್ರ ಜೊತೆಗೆ ಸಬ್ ರಿಜಿಸ್ಟರ್ ಬಂದ್ ಮಾಡಿದ್ರೆ ರೈತರು ಹೊಲ ಮಾರಲ್ಲ, ಅವರಿಗೆ ಉಳಿತದ ಅಂತೇಳಿ. ಇವತ್ತೆಲ್ಲ ನಾವೆಲ್ಲ ಇವತ್ ನನಗೆ ನಲ್ವತ್ತು ಎಕರೆ ಐವತ್ತು ಎಕರೆ ಹೊಲ ಐತೆ ಅಂತಂದ್ರೆ ಅದಕ್ಕೆ ದೇವೇಗೌಡರ ಕಾರಣ. ನಾವು ಗಂಜಿನಲ್ಲಿ ಹತ್ತು ಸಾವಿರ ರೂಪಾಯಿ ಸಾಲ ತಂದು ಹೋಗಿ ಬಿತ್ತಿ ಒಂದ್ ಐವತ್ತು ಇಲ್ಲ ಲಕ್ಷ ರೂಪಾಯಿ ಮಾಲ್ ಆತಿತ್ತು. ಇವತ್ತು ಏನೈತಲ್ಲ, ಎಕರೆಗೆ ಮೂರ್ ನಾಲ್ಕು ಲಕ್ಷ ರೂಪಾಯಿ ಮಾಲ್ ಬೆಳಿತೀವಿ ನಾವು. ಎಲ್ಲರೂ ಕುಬೇರರೇ. ಅವಾಗೆಲ್ಲ ಗುಡಿಸಲುಗಳಿದ್ವು ಇಲ್ಲೆಲ್ಲ. ಇವತ್ತೆಲ್ಲ ಒಬ್ರು ಕಾಂಪಿಟೇಷನ್ ಮೇಲೆ ಮನೆಗಳು ಕಟ್ತಾ ಇದಾರೆ. ಇದು ರಾಯ್ ದೇವದುರ್ಗ ಜಿಲ್ಲೆ ಆಗ್ಬೇಕು. ಜಿಲ್ಲೆ ಆದ್ಮೇಲೆ ದೇವರ ನಾಡು ದೇವ ದೇವೇಗೌಡರ ಜಿಲ್ಲೆ ಅಂತಾನೆ ಹೆಸರಿಡ್ಬೇಕು ಇದಕ್ಕೆ. ಮುಂದಾದ್ರೂ ನಾವು ಸಾಯವರೆಗೆ ಪ್ರತಿಯೊಬ್ಬರು ಮನೆಯಲ್ಲಿ ಜಗಲಿ ಮೇಲೆ ದೇವೇಗೌಡರ ಫೋಟೋ ಹಾಕ್ಬೇಕು ನಾವು ಮುಂಜಾನೆ ಎದ್ದು.
ದೇವೇಗೌಡರು ಫೋಟೋ ಹಾಕೊಂಡು ಪೂಜೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ವಿಚಾರ ಮಾಡ್ರಿ, ದೇವೇಗೌಡರು ಕೊಟ್ಟಂತ ಕೊಡುಗೆ ಅಪಾರ.